ಆತ್ಮಿಕ ಚಿಂತನೆ Spritual Thought. ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 18-19ನೇ ವಾಕ್ಯ. ಆ ಯೆಹೋವನು ಹೀಗನ್ನುತ್ತಾನೆ, ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಕಾರ್ಯಗಳನ್ನು ಮರೆತು ಬಿಡಿರಿ.
ಪುರಾತನ.
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ದೇವರು ಯೆಶಾಯನ ಪ್ರವಾದನೆಯ ಮುಖಾಂತರ ಯೆಶಾಯನಿಗೆ ಈ ಪ್ರಕಾರ ತನ್ನ ಜನರಾದ ಇಸ್ರಾಯೇಲ್ ಜನರೊಟ್ಟಿಗೆ ಸಂಭಾಷಿಸ್ತಾ ಇದ್ದಾನೆ. ಇಗೋ, ನಾನು ಹೊಸ ಕಾರ್ಯವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಕೇಳುವಂಥ ಪ್ರಿಯ ದೇವ ಮಕ್ಕಳೇ, ಈ 2025ನೇ ವರ್ಷದಲ್ಲಿ ಹೊಸ ಕಾರ್ಯವನ್ನು ನನ್ನಲ್ಲೂ ನಿಮ್ಮಲ್ಲೂ ಮಾಡುವುದಕ್ಕೆ ದೇವರು ಇಚ್ಛಿಸ್ತಾ ಇದ್ದಾನೆ. ಆದ ಕಾರಣ ಈ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಹೊಸ ಕಾರ್ಯವನ್ನು ದೇವರು ನನ್ನಲ್ಲೂ ನಿಮ್ಮಲ್ಲೂ ಮಾಡಬೇಕಾದ್ರೆ ನಾವು ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬಾರದು. ಒಂದು, ಎರಡು, ಪುರಾತನವಾದ ಕಾರ್ಯಗಳನ್ನು ಮರೆತು ಬಿಡಬೇಕು. ಹಳೆಯ ಸಂಗತಿಗಳನ್ನು, ಪುರಾತನವಾದ ಕಾರ್ಯಗಳನ್ನು ನಾವು ಮರೆತು ಬಿಡುವುದಾದರೆ ಈ 2025ನೇ ವರ್ಷದಲ್ಲಿ ಹೊಸ ಹೊಸ ಕಾರ್ಯಗಳನ್ನು, ಕಣ್ಣಿಗೆ ಕಾಣದೇ ಇರುವಂಥ ಅನೇಕ ಸಂಗತಿಗಳನ್ನು, ಅನೇಕ ಹೊಸ ಕಾರ್ಯಗಳನ್ನು ನನಗೂ ನಿನಗೂ ಮಾಡುವುದಕ್ಕೆ ದೇವರು ಇಚ್ಛಿಸ್ತಾ ಇದ್ದಾನೆ. ಆದ ಕಾರಣ ಈ ದಿವಸಗಳಲ್ಲಿ, ಈ ದಿನದಲ್ಲಿ, ಈ ವರ್ಷದಲ್ಲಿ ಹಳೆಯ ಸಂಗತಿಗಳ ಕುರಿತಾಗಿ ವ್ಯಸನ ಪಡದೆ, ಅನೇಕ ಸಂಗತಿಗಳ ಕುರಿತಾಗಿ ಮೆಲುಕು ಹಾಕದೆ, ಹೊಸ ಸಂಗತಿಗಳನ್ನು ದೇವರು ಮಾಡೋದಕ್ಕೋಸ್ಕರ ಹೊಸ ಸಂಗತಿಗಳನ್ನು ಎದುರು ನೋಡೋಣ. ದೇವರು ಈ ವಾಕ್ಯದ ಮುಖಾಂತರ ದೇವರು ನಿಮ್ಮನ್ನು ಅನುಗ್ರಹಿಸಲಿ, ಆಶೀರ್ವದಿಸಲಿ. ಆಮೆನ್.